Hi hello ನಮಸ್ತೆ, welcome to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ನನ್ನ ಜೊತೆ ಇಬ್ಬರು ಚಿಕಾರಿಗಳಿದ್ದಾರೆ ನೋಡಿ. ಒಬ್ಬಳು ಇವಳು, ಒಬ್ಬ ಇವನು. ಇವತ್ತಿನ ಇವರಿಬ್ಬರದೇ ವ್ಲಾಗ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವರಿಬ್ಬರು ನಮ್ಮ ನಾದಿನಿ ಮಕ್ಕಳು. ಎಷ್ಟು ಹೆಂಗೆ ಆಡ್ತವೆ, ತುಂಟ ಆಟ ಆಡ್ತವೆ. ಮಾತಾಡ್ರೋ ಏನಾದರೂ.
ಹಲೋ ಹಲೋ,
ಮಾತಾಡಿ.
ಏನ್ ಮಾಡ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ?
ನಿನ್ನ ಹೆಸ್ರೇನು? ನಿನ್ನ ಹೆಸ್ರೇನು?
ಗೌತಮಿ. ಗೋಕುಲ್. ನಿನ್ನ ಹೆಸರೇನು?
ನನ್ನ ಹೆಸರು ಗೊತ್ತಿಲ್ವಾ ನಿಮಗೆ?
ಪಲ್ಲವಿ ಅತ್ತೆ.
ಮತ್ತೆ
ಗೇಟ್ ಹಾಕೆ ಹಾಕಕ್ಕಾಗಲ್ಲ.
ಎಷ್ಟು ಮಾತಾಡ್ತಾರೆ ಗೊತ್ತಾ ಇವರಿಬ್ರು ಗೈಸ್. ನಿಮಗೆ ನಾನಂದ್ರೆ ಇಷ್ಟನಾ? ಎಷ್ಟಿಷ್ಟ?
ತುಂಬಾ ಇಷ್ಟ.
ತುಂಬ ಇಷ್ಟ. ನಿಂಗೆ ಗೌತಮಿ?
ನೀನಂತೂ ತುಂಬಾ ಇಷ್ಟ ನಂಗೆ.
ನೀನು ಅಷ್ಟೇ.
ನಿಂಗೆ
ಹೌದಾ?
ನಿಂಗ್ ಮೇಲೆ ನಂಗೆ ಲವ್.
ಹೌದಾ?
ನಂಗೂ ಅಷ್ಟೇ.
ಹಾ,
ಓ, thank you.
Yes okay.
ನಿಂಗೆ
ಇವಾಗ ಏನ್ ಮಾತಾಡೋದ? ಮುತ್ಕೊಡೋದು ನನ್ನ ಇಲ್ಲಿ ತುಟಿಗೆ ಮುತ್ಕೊಡೋ ಏನ ತುಟಿಗೆ
ಕೊಟ್ಟಲ್ಲೋ ಯಪ್ಪ ದೇವ್ರೆ. ಯಾಕ್ರೋ ಸ್ಕೂಲ್ಗೆ ಹೋಗಿ ಬಂದ್ರಾ?
ಹಾ,
ಎಷ್ಟೊತ್ತಿಗೆ ಹೋಗಿ ಬಂದ್ರಿ?
ಅರ್ಧ ಗಂಟೆ ಆಯ್ತು. ಬೇಗ ಬಂದ್ವಿ, ಬೇಗ ಬಂದ್ವಿ ಇವತ್ತು.
ಅರ್ಧ ಗಂಟೆ ಆಯ್ತು. ಬೇಗ ಬಂದ್ರಂತೆ.
ಬೇಗ ಬಂದು ಫ್ರೆಶ್ ಆದ್ವಿ. ಫ್ರೆಶ್ ಆದ್ಬಿಟ್ಟು ಮ್ಯಾಗಿ ತಿಂದ್ವಿ. ಮ್ಯಾಗಿ ತಿಂದ್ಬಿಟ್ಟು ಗೋಕುಗೊಂಥರ ನಾಯಿ ಥರ ಕೊಟ್ವಿ.
ಯಾರು ಮಾಡಿಕೊಟ್ಟಿದ್ದು ನಿಮಗೆ ಮ್ಯಾಗಿನ?
ಪಲ್ಲವಿ ಅತ್ತೆ.
ಹೇಗಿತ್ತು?
ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತಾ?
ಹಾ.
ಆಡ್ದವ್ರೆ ನೋಡಿ ಗೈಸ್, ನೋಡಿ. ಬೇರೆ ಮಾಡೋಣ ಬೇರೆ ಮಾಡೋಣ, ವಿಡಿಯೋ ಮಾಡೋಣ ಅಂದರೆ ಬೇಡ ಬೇಡ ಅಂತ ನಾಚ್ಕೋತಾ ಇದ್ರು. ಈಗ ಸ್ಟಾರ್ಟ್ ಆದಮೇಲೆ ನೋಡಿ ಮಾಡೋಣ ಮಾಡೋಣ ಅಂತಾರೆ.
ಇವಂಗೊಂಥರ.